ನಮಗೆ ಹಕ್ಕುಪತ್ರ ಕೊಡಿ, ಇಲ್ದಿದ್ರೆ ನಿಮ್ಮ ಗ್ರಾಮ ಸಭೆಯನ್ನ ನಡೆಸೋದಕ್ಕೆ ಬಿಡೋದಿಲ್ಲ. ಏತು ವರ್ಷ ಅಂಡಿರ್ನ ಇಲ್ಲಿ ಕಟ್ಟದು?
ಐದು ವರ್ಷ.
ಬೋಗಸ್ ಅಲ್ಲ, ಒಂದು ಮೂವತ್ತು ನಲವತ್ತು ಐವತ್ತು ವರ್ಷದಿಂದ ಹಳೆದಿರುವಂತಹ ಮನೆ. ನೈಂಟಿ ಫೋರ್ ಸಿದು ಹಕ್ಕುಪತ್ರ ಕೊಡ್ತಾ ಇಲ್ಲ. ಫಾರೆಸ್ಟಿಂದ ನೀವು ಎನ್ ಒ ಸಿಯನ್ನು ತಗೊಂಡು ಬನ್ನಿ, ಎನ್ ಒ ಸಿಯನ್ನು ತಗೊಂಡು ಬನ್ನಿ. ಅಡ್ಡ ಗೋಡೆಯಲ್ಲಿ ಒಂದು ದ- ದೀಪ ಇಟ್ಟಾಗೆ ಒಂದು ಲೆಟರ್ ಕೊಡುವಂಥದ್ದು.
ನೈಂಟಿ ಫೈವ್ ಸರ್ವೆ ನಂಬರಲ್ಲಿ ರಿಸರ್ವ್ ಫಾರೆಸ್ಟ್ ಬರುತ್ತೆ. ಸ್ವಾಧೀನ ಅಟ್ಲೀಸ್ಟ್ ಎಷ್ಟು ಅರಣ್ಯ ಇದೆ, ಎಷ್ಟು ಕಂದಾಯ ಇದೆ ಅಂತ ಡಿಫರ್ ಮಾಡಿಕೊಟ್ಟು ಎಷ್ಟಿದೆ.
ನಮಗೆ ಹಕ್ಕುಪತ್ರ ಕೊಡಿ, ಇಲ್ಲದಿದ್ದರೆ ನಮಗೆ ನಮ್ಮ ಭೂಮಿ ನಮಗೆ ಹಕ್ಕು ಇದೆಯಾ ಇಲ್ವಾ ಅಂತ ತಿಳಿಸಿ, ಇಲ್ದಿದ್ರೆ ನಿಮ್ಮ ಗ್ರಾಮ ಸಭೆಯನ್ನು ನಡೆಸೋದಕ್ಕೆ ಬಿಡೋದಿಲ್ಲ ಅನ್ನುವಂಥ ಒಂದು ಆಗ್ರಹ ಗ್ರಾಮಸ್ಥರದ್ದು. ಈ ಆಗ್ರಹವನ್ನು ಇಟ್ಟುಕೊಂಡು ಹತ್ತೊಂಬತ್ತು ಕುಟುಂಬಗಳ ಹಕ್ಕುಪತ್ರದ ಗತಿ ಏನು ಅನ್ನುವಂಥದ್ದನ್ನು ಕೇಳೋದಕ್ಕೆ ಗ್ರಾಮ ಪಂಚಾಯತ್ನ ಅಧ್ಯಕ್ಷರು ಸೇರಿದಂತೆ ಸದಸ್ಯರುಗಳು ಮತ್ತು ಫಲಾನುಭವಿಗಳು ಎಲ್ಲರೂ ಬಂದು ನಿಂತಿರುವಂತಹದ್ದು ಬೆಳ್ತಂಗಡಿಯ ಕಂದಾಯ ಇಲಾಖೆಯ ಮುಂಭಾಗದಲ್ಲಿ, ತಹಶೀಲ್ದಾರರ ಮುಂಭಾಗದಲ್ಲಿ. ತಹಶೀಲ್ದಾರರಿಗೆ ಮನವಿಯನ್ನು ಕೂಡ ಕೊಟ್ಟಿದ್ದಾರೆ. ಏನು ಅಂತಂದರೆ ನಮ್ಮ ಹಕ್ಕುಪತ್ರ ಯಾವಾಗ ಕೊಡ್ತೀರಿ ಅನ್ನುವಂಥದ್ದು. ಈಗ ಬಹಳ ಮುಖ್ಯವಾಗಿ ಇಲ್ಲಿ ಫಲಾನುಭವಿ ಇದ್ದಾರೆ, ಅವ್ರ ಹತ್ರ ಮಾತನಾಡಿಸಬೇಕು. ದಾಯ್ತಮ್ಮ ಬುಧಾರೆ?
ಪುದರ್ ಯೋಗಿಜಿಂದು.
ಏತು ವರ್ಷ ಅಂಡಿ ಇರ್ನ ಇಲ್ಲಿ ಕಟ್ಟದು?
ಐದು ವರ್ಷ.
ಐದು ವರ್ಷ ಅಂಡ.
ಅಂದು.
ಏಸ ಮ್ಯಾಂಡ್ ಅರ್ಜಿ ಬಾಡ್ದು?
ಅರ್ಜಿ ಬರ್ದು ಮೂಜಿ ನಾಲ್ ವರ್ಷ ಅಂದು.
ಮುಂಜ್ ನಾಲ್ಕು ವರ್ಷ ಅಂಡು. ದಾಯ್ತಮ್ಮ ಪೇರು?
ಮಲ್ತ್ ಕೊರ್ಪ ಮಲ್ತ್ ಕೊರ್ಪ ಪನ್ಪೆರ್ ಆತೆ.
ಏರೇನು ನಂಬುದರು?
ಎಂಕ್ಲು ತಾಲೂಕು ಪಂಚಾಯತಿ ದಕ್ಲೆನೆ ಬುಕೇರೇನು ಎಂಕಲ್ನ ಪಂಚಾಯತಿ ದಕ್ಲೆನ.
ಹಾಂ, ಪಂಚಾಯತ್ ದಾಖಲೇನು ಪಂಚಾಯತ್ ದಾಖಲೆ ಡಾಕೆಂಡ
ಹಾಂ, ಅಂದ್ ಕೇಂದ್ರ ಪನ್ಪೆರ್ ಮಲ್ತ್ ಕೊರ್ಪ ಅಂದ್.
ಮಲ್ತು ಕೊರ್ಪ ಪನ್ಪೇರು.
ಹ್ಞೂ.
ಸರ್, ಅಧ್ಯಕ್ಷರು ಏನು ಹೇಳ್ತೀರಿ? ಈ ದಾಯ್ತ ಒಳಗೆ ಏನು ಮಾತಾಡಿದರು?
ಈಗ ನಾವು ಒಂದು ಎಲ್ಲ ಕೊಟ್ಟಿದ್ದಾರೆ, ನೈಂಟಿ ಫೋರ್ ಸಿಯಲ್ಲಿ ಆಲ್ಮೋಸ್ಟ್ ಎಲ್ಲ ಹಕ್ಕುಪತ್ರ ಕೊಟ್ಟಿದ್ದಾರೆ. ಆದರೆ ಅಂಡಿಂಜೆ ಮತ್ತು ಸಾವ್ಯದಲ್ಲಿ ಒಂದು ಹತ್ತೊಂಬತ್ತರಿಂದ ಇಪ್ಪತ್ತು ಮಂದಿಗೆ ಅದು ಬೋಗಸ್ ಅಲ್ಲ, ಒಂದು ಮೂವತ್ತು ನಲವತ್ತು ಐವತ್ತು ವರ್ಷದಿಂದ ಹಳೆದಿರುವಂಥ ಮನೆ, ಅದು ಫಾರೆಸ್ಟ್ ಲ್ಯಾಂಡಿಂದ ತುಂಬ ದೂರದಲ್ಲಿರುವಂಥ ಮನೆಗಳಿಗೆ ನೈಂಟಿ ಫೋರ್ ಸಿದು ಹಕ್ಕುಪತ್ರ ಕೊಡ್ತಾ ಇಲ್ಲ. ನಾವು ಪಂಚಾಯತಿ ಹತ್ರ ಸಿಬ್ಬಂದಿ ಸದಸ್ಯರ ಹತ್ರ ಬಂದು ಜನ ಕೇಳಿದಾಗ ನೋಡುವ ಮಾಡಿಕೊಡುವ ಅನ್ನೋ ಆಸ್ ಬಾ ಅವರಿಗೆ ಒಂದು ಆಶ್ವಾಸನೆಯನ್ನು ಕೊಡ್ತೇವೆ ನಾವು. ಅದ್ರ ಜೊತೆಗೆ ಬಂದು ತಾಲೂಕಲ್ಲಿ ತಹಸೀಲ್ದಾರನ್ನು ಅನೇಕ ಬಾರಿ ನಾವು ಸಂಪರ್ಕಿಸಿದ್ವಿ. ಅದು ಪಂಚಾಯತ್ ಸದಸ್ಯರು ಮತ್ತು ಪಂಚಾಯತ್ ಅಧ್ಯಕ್ಷರು ಒಮ್ಮೆ ಸದಸ್ಯರು ಅಧ್ಯಕ್ಷರು ಒಟ್ಟಿಗೆ ಬಂದು ಒಮ್ಮೆ ಅವರನ್ನು ಸನ್ನ ಸಂಪರ್ಕಿಸುವ ಸಂದರ್ಭದಲ್ಲಿ ಅವರು ಫಾರೆಸ್ಟಿಂದ ನೀವು ಎನ್ ಒ ಸಿಯನ್ನು ತಗೊಂಡು ಬನ್ನಿ, ಎನ್ ಒ ಸಿಯನ್ನು ತಗೊಂಡು ಬನ್ನಿ. ಫಾರೆಸ್ಟ್ ಅವರನ್ನು ಮೀಟ್ ಆದಾಗ ಫಾರೆಸ್ಟ್ ಅವರೊಂದು ಲೆಟರ್ ಹಾಕಿದ್ರು. ಅದು ಯಾವ ರೀತಿ ಲೆಟರ್ ಅಂದರೆ ಅಡ್ಡ ಗೋಡೆಯಲ್ಲಿ ಒಂದು ದ- ದೀಪ ಇಟ್ಟಾಗೆ ಒಂದು ಲೆಟರ್ ಕೊಡುವಂಥದ್ದು. ಆನಂತರ ಕಳೆದ ಗ್ರಾಮ ಸಭೆಯಲ್ಲಿ ಆ ಗ್ರಾಮದ ಪ್ರಮುಖರು ಹೇಳಿದರು, ನೈಂಟಿ ಫೋರ್ ಸಿಯನ್ನು ನೀವು ಆ ಹಕ್ಕುಪತ್ರವನ್ನು ಫಸ್ಟಿಗೆ ಕೊಡಿ, ಆಮೇಲೆ ಗ್ರಾಮ ಸಭೆಯನ್ನು ಮಾಡಿ ಅಂತ ಅವರು ಒತ್ತಡ ಹಾಕುವಂಥದ್ದು. ಅದಕ್ಕೆ ಅದಕ್ಕೆ ಒಂದು ಪೂರಕವಾಗಿ ಸ್ಪಂದಿಸಬೇಕು ಅನ್ನುವ ಕಾರಣಕ್ಕೋಸ್ಕರ ಮತ್ತೆ ನಾವು ಪಂಚಾಯತ್ ಸದಸ್ಯರು ಗ- ಆ ತಹಸೀಲ್ದಾರರನ್ನು ಭೇಟಿಯಾದ ತಕ್ಷಣ ತಹಸೀಲ್ದಾರ್ ಅವರು ಅರಣ್ಯ ಇಲಾಖೆಗೆ ಒಂದು ಪತ್ರ ಬರೆದ್ರು. ನೀವು ಅರಣ್ಯ ಇಲಾಖೆಯಿಂದ ಅರಣ್ಯ ಪ್ರದೇಶದಿಂದ ಅದು ಎಷ್ಟು ಡಿಸ್ಟೆನ್ಸಲ್ಲಿ ಉಂಟು ಅಂತ ಒಂದು ಲೆಟರ್ ಕೊಡಿ ಅಂತ. ಅರಣ್ಯವರು ಅರಣ್ಯ ಇಲಾಖೆಯಿಂದ ಇಲಾಖಾಧಿಕಾರಿಗಳು ಬಂದು ಡಿಸ್ಟೆನ್ಸನ್ನು ಮಾಜರ್ ಮಾಡಿದರು. ಅದು ಮಾಜರ್ ಮಾಡಿ ಈಗ ಒಂದು ಆರು ಏಳು ತಿಂಗಳಾದರೂ ಇನ್ನೂ ಹಕ್ಕುಪತ್ರ ಕೊಡಲಿ ಕೊಡಲಿಲ್ಲ. ಆ ಕಾರಣಕ್ಕೋಸ್ಕರ ನಾವು ಎಲ್ಲ ಯಾರು ಫಲಾನುಭವಿ ಇದ್ದಾರೆ ಅದರ ಜೊತೆಗೆ ಗ್ರಾಮ ಪಂಚಾಯತಿನ ಎಲ್ಲ ಸದಸ್ಯರು, ಅದರ ಜೊತೆಗೆ ಗ್ರಾಮದ ಪ್ರಮುಖರನ್ನು ಕರ್ಕೊಂಡು ಬಂದು ತಹಸೀಲ್ದಾರ್ ಹತ್ರ ನಾವು ಮೀಟಾಗಿ ಯಾವ ಕಾರಣಕ್ಕೋಸ್ಕರ ಕೊಡ್ತಿಲ್ಲ, ನೀವು ಆದಷ್ಟು ಬೇಗ ನಾವು ಕೊಡಬೇಕಂತ. ನಮಗೆ ತಹಸೀಲ್ದಾರು ಒಂದಷ್ಟು ಸಮಸ್ಯೆಗಳನ್ನು ವಿವರಿಸಿದ್ದಾರೆ. ಅದರ ಜೊತೆ ಜೊತೆಗೆ ನಮ್ಮಲ್ಲಿ ಗ್ರಾಮ ಅಂಡಿಂಜೆ ಮತ್ತು ಸಾವಿಯದಲ್ಲಿ ಡೀಮ್ಡ್ ಅರಣ್ಯ ಬರುವುದಿಲ್ಲ. ಆ ಕಾರಣಕ್ಕೋಸ್ಕರ ಫಾರೆಸ್ಟ್ನವರು ಯಾರು ಕೊಟ್ಟ ವರದಿ ಕೊಟ್ಟ ತಕ್ಷಣ ನಾವು ವಿದಿನ್ ಒನ್ ಮಂತಲ್ಲಿ ಕೊಡ್ಬೋದು, ಖಂಡಿತವಾಗ್ಲೂ ಹಕ್ಕುಪತ್ರ ಕೊಡ್ತೇನೆ ಅಂತ ಭರವಸೆ ಕೊಟ್ಟಿದ್ದಾರೆ. ಇದನ್ನು ನಾವು ಅವರು ಖಂಡಿತವಾಗಿ ನೆರವೇರಿಸ್ತಾರೆ ಅನ್ನುವ ಆಶಾಭಾವನೆಯೊಂದಿಗೆ ನಾವು ಇಲ್ಲಿಂದ ಹೊರಟಿದ್ದೇವೆ. ಒಂದು ವೇಳೆ ಏನಾದರೂ ನೀಡದಿದ್ದರೆ ಖಂಡಿತವಾಗಿಯೂ ಪ್ರತಿಭಟನೆ ಪ್ರತಿಭಟನೆಗೂ ಸಿದ್ಧರಾಗಿ ನಾವು ಖಂಡಿತವಾಗಿ ಇನ್ನೊಮ್ಮೆ ತಾಲೂಕು ಪಂಚಾಯಿತಿಗೆ ಖಂಡಿತವಾಗಿ ಬರ್ತೇವೆ. ಆದರೆ ಆ ಆ ರೀತಿಯ ವಾತಾವರಣ ಸೃಷ್ಟಿ ಆಗದಾಗೆ ನಮ್ಮ ಅಧಿಕಾರಿಗಳು ಖಂಡಿತವಾಗಿಯೂ ನಮಗೆ ಸಹಕಾರ ನೀಡ್ತಾರೆ ಅನ್ನುವ ಭರವಸೆಯೊಂದಿಗೆ ನಾವು ಇವತ್ತಿಂದ ಇವತ್ತು ಇಲ್ಲಿಂದ ನಾವು ತೆರಳ್ತಿದ್ದೇವೆ ಅಂತ ಹೇಳಲಿಕ್ಕೆ ನಾವು ಇಚ್ಛೆ ಪಡ್ತೇವೆ.
ಇದು ಗ್ರಾಮಸ್ಥರು ಮತ್ತು ಗ್ರಾಮ ಪಂಚಾಯತ್ನ ಅಧ್ಯಕ್ಷರು ಫಲಾನುಭವಿಗಳ ಮಾತಾದರೆ ಈ ಬಗ್ಗೆ ತಹಶೀಲ್ದಾರ್ ಏನು ಹೇಳಿದ್ರು ಕೇಳಿ. ಸರ್, ಈಗ ಅಂಡಿಂಜೆದು ಏನು ಪ್ರಾಬ್ಲಮ್?
ಇದು ಅಂಡಿಂಜೆಯಲ್ಲಿ ಈ ಹಿಂದೆ ನೈಂಟಿ ಫೋರ್ ಸಿಯಲ್ಲಿ ಅರ್ಜಿ ಕೊಟ್ಟಿದ್ದಾರೆ. ಎಷ್ಟೋ ವರ್ಷದಿಂದ ಮನೆ ಇರೋದಂತೂ ನಿಜ, ಇಲ್ಲ ಅಂತ ಹೇಳಲ್ಲ. ಆದರೆ ಅಂಡಿಂಜೆಯಲ್ಲಿ ನೈಂಟಿ ಫೈವ್ ಸರ್ವೆ ನಂಬರಲ್ಲಿ ರಿಸರ್ವ್ ಫಾರೆಸ್ಟು ಬರುತ್ತೆ. ನಮ್ಮ ರಿಸರ್ವ್ ಫಾರೆಸ್ಟ್ ಬೌಂಡ್ರೀಸು ಸಪ್ರೇಟಾಗಿ ಪೋಡಿ ಆಗದೆ ಇರೋದ್ರಿಂದ ಇದು ಏನು ಪ್ರಾಬ್ಲಮ್ ಬಂದಿದೆ. ಸೊ ಅದಕ್ಕೋಸ್ಕರ ನಾನು ಒಂದು ಫಾರ್ಮೆಟ್ ಮಾಡಿದ್ದೀನಿ. ಈ ಹಿಂದೆನೂ ನಾವು ಇಲ್ಲಿ ಇಷ್ಟು ದಿನ ಕೆಲಸ ಮಾಡಿ ಎಕ್ಸ್ಪೀರಿಯೆನ್ಸ್ ಆಗಿದೆ. ಸೊ ಅದಕ್ಕೋಸ್ಕರ ಈ ಸಪ್ ಸ್ವಾಧೀನ ಅಟ್ಲೀಸ್ಟ್ ಎಷ್ಟು ಅರಣ್ಯ ಇದೆ, ಎಷ್ಟು ಕಂದಾಯ ಇದೆ ಅಂತ ಡಿಫರ್ ಮಾಡಿಕೊಟ್ಟು ಎಷ್ಟಿದೆ ಆ ಬೌಂಡ್ರಿ ಅರಣ್ಯ ಸ್ವಾಧೀನ ಇದ್ದರೆ ಅರಣ್ಯ ಎಷ್ಟು ಅವ್ರಿಗೆ ಲ್ಯಾಂಡ್ ಇದೆ ಅಷ್ಟು ಅರಣ್ಯ ಸ್ವಾಧೀನ ಇದ್ದರೆ ಅಲ್ಲಿ ಇಶ್ಯೂ ಬರಲ್ಲ. ಬೌಂಡ್ರಿ ಡಿಮಾರ್ಕೇಷನ್, ಯಾಕಂದರೆ ಬೆಳ್ತಂಗಡಿಯಲ್ಲಿ ಸಾವಿರಾರು ಎಕರೆ ಇರ್ತವೆ, ಡಿಮಾರ್ಕೇಷನ್ ಆಗಿ ನೋಟಿಫಿಕೇಷನ್ ಆಗಿ ಇದು ಮಾಡೋದಕ್ಕಿಂತ ಎಷ್ಟು ಸ್ವಾಧೀನ ಇದೆ ಅಷ್ಟೂ ಅವ್ರದ್ದು ಅರಣ್ಯ ಸರ್ವೆ ಎಷ್ಟು ರಿಸರ್ವ್ ಆಗಿತ್ತು ಈ ಹಿಂದೆ ಪ್ರೀ ಇಂಡಿಪೆಂಡೆನ್ಸ್ ಇರೋದ್ರಿಂದ, ಸೊ ಅಷ್ಟು ಸ್ವಾಧೀನ ಇದ್ದರೆ ಈ ಮನೆಗಳು ಒಳಗೆ ಹೊರಗೆ ಬಂದರೆ ಅದ್ರದ್ದೇನು ಇಶ್ಯೂಸ್ ಬರಲ್ಲ. ಅಷ್ಟು ಒಪಿನಿಯನ್ ಕೇಳ್ತೀನಿ. ಆ ಥರ ಹತ್ತೊಂಬತ್ತು ಮನೆ ಇದೆ ಅಂಡಿಂಜಲ್ಲಿ, ಈಗ ಆಗಲೇ ಕಳ್ಕೊಟ್ಟು ಕಳ್ಸ್ಕೊಟ್ಟಿದ್ದೀನಿ. ಅದೇ ರೀತಿ ಗ್ರಾಮಸ್ಥರು ಮತ್ತು ಗ್ರಾಮದ ಅಧ್ಯಕ್ಷರು, ಮೆಂಬರ್ಸ್ ಎಲ್ಲ ಬಂದಿದ್ದಾರೆ. ಯಾಕೆಂದರೆ ಪ್ರತಿ ಸತಿ ಗ್ರಾಮ ಪಂಚಾಯತಿಯಲ್ಲಿ ನನಗೆ ಕಂಪ್ಲೇಂಟ್ಸ್ ಬರುತ್ತೆ, ಗ್ರಾಮ ಪಂಚಾಯತಿ ನಡೆಯೋಕ್ಕೂ ಆಗಲ್ಲ ಅಂತ ಗಲಾಟೆ ಮಾಡ್ತಾರೆ. ಯಾಕೆಂದರೆ ಅವ್ರು ಜನ ತುಂಬ ಮೂವತ್ತು ವರ್ಷ ನಲ್ವತ್ತು ವರ್ಷದಿಂದ ಇರ್ತಾರೆ, ಯಾರಿಗಾದ್ರೂ ಆಗಲಿ ಅದಾಗುತ್ತೆ. ಸೊ ಇದೊಂದು ಒಪಿನಿಯನ್ ಬಂದರೆ ಈ ಮುಂದಿನ ದಿನಗಳಲ್ಲಿ ಕ್ಲಿಯರ್ ಆಗುತ್ತೆ. ಜಸ್ಟ್ ಈಗ ಫಾರೆಸ್ಟ್ರು ಬಂದು ಎಲ್ಲ ಮನೆ ನೋಡಿದಾರಂತೆ, ಅದೇನು ಒಪಿನಿಯನ್ ಬರುತ್ತೆ ಅದ್ರ ಬೇಸಿಸ್ ಮೇಲೆ ಯಾವ ಮನೆ ಕೊಡ್ಬೋದು, ಯಾವ ಮನೆ ಕೊಡೋಕ್ಕಾಗಲ್ಲ, ಆ ಥರ.
ಓಕೆ, ಎಷ್ಟು ದಿನ ಬೇಕಾಗಿತ್ತು?
ಈಗ ಅದೇ ಒಪಿನಿಯನ್ಗೆ ಈಗ ಆರ್ ಎಫ್ ಒ ಹತ್ರ ಬಂದಿದೆ, ಫಾರೆಸ್ಟ್ ಫಾರೆಸ್ಟ್ ಮಾಡಿ ಆ ಒಪಿನಿಯನ್ ಆರ್ ಎಫ್ ಒ ನಮ್ಗೆ ಕಳಿಸ್ಕೊಟ್ಟ ತಕ್ಷಣ ನಾವು ಕ್ಲಿಯರ್ ಮಾಡ್ತೀವಿ. ಅದು ಅದಾದ ತಕ್ಷಣ ನಮಗೇನು ಎಲ್ಲ ಕ್ಲಿಯರ್ ಇರುತ್ತೆ ಫೈಲಲ್ಲಿ, ಅದನ್ನೇನು ಜಾಸ್ತಿ ದಿನ ತೊಗೊಳಕ್ಕಾಗಲ್ಲ. ವಿತಿನ್ ಒನ್ ವೀಕ್ ಅದು ಕ್ಲಿಯರ್ ಮಾಡ್ತೀವಿ ಹತ್ತೊಂಬತ್ತು ಫೈಲ್.
ಇದು ಆ, ಅಂಡಿಂಜೆಯ ಗ್ರಾಮಸ್ಥರ ಸಮಸ್ಯೆ. ನೈಂಟಿ ಫೋರ್ ಸಿನ ಅಡಿಯಲ್ಲಿ ಹತ್ತೊಂಬತ್ತು ಕುಟುಂಬಗಳ ಹಕ್ಕುಪತ್ರ ಯಾವಾಗ ಸಿಗ್ತದೆ ಅನ್ನುವಂತಹದ್ದನ್ನು ಪ್ರಶ್ನಿಸಿದರು. ತಹಶೀಲ್ದಾರ್ ಅದಕ್ಕೆ ಉತ್ತರವನ್ನು ಕೊಟ್ಟಿರುವಂಥದ್ದು ಅರಣ್ಯ ಇಲಾಖೆಯ ಸ್ವಾಧೀನದಲ್ಲಿ ಇದೆಯೋ ಇಲ್ವೋ ಅನ್ನುವಂತಹ ಒಂದು ಪ್ರಶ್ನೆಯನ್ನು ಹಾಕಿದ್ದೇನೆ. ಆ ಅವರು ಆ, ಅರಣ್ಯ ಇಲಾಖೆಯ ಸ್ವಾಧೀನದಲ್ಲಿ ಇಲ್ಲ ಅನ್ನುವಂತಹ ಪತ್ರವನ್ನು ನೀಡಿದ ಕೂಡಲೇ ಈ ಬಗ್ಗೆ ನಾನು ಆ, ಮುತುವರ್ಜಿಯನ್ನು ವಹಿಸಿ ಆ ಸಮಸ್ಯೆಯನ್ನು ಬಗೆಹರಿಸುವ ನಿಟ್ಟಿನಲ್ಲಿ ಯೋಚನೆ ಮಾಡ್ತೀನಿ ಅನ್ನುವಂಥದ್ದನ್ನು ತಿಳಿಸಿದ್ದಾರೆ. ಒಟ್ಟಿನಲ್ಲಿ ಆದಷ್ಟು ಬೇಗ ಇವರೆಲ್ಲರ ಸಮಸ್ಯೆ ಆ, ನೀಗಲಿ, ಗ್ರಾಮ ಸಭೆ ಬಹಳ ಖುಷಿ ಖುಷಿಯಿಂದ ಆಗುವಂತಾಗಲಿ ಅನ್ನುವಂಥ ಆಶಯದೊಂದಿಗೆ ಈ ವರದಿಯನ್ನು ಕೊನೆಗೊಳಿಸ್ತಾ ಇದ್ದೀವಿ. ಆದಿತ್ಯ ಶೆಟ್ಟಿ ಬಳಂಜ ಜೊತೆಗೆ damodardondole, suddinewsbelthangady.